ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ತಿರುಮಲೆಯ ಪಿ.ಎಂ.ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಶಾಲಾ ಮಕ್ಕಳಿಂದ ವಿಜ್ಞಾನ ಮೇಳ ಕಾರ್ಯಕ್ರಮಕ್ಕೆ ಸಂಸದ ಡಾ C.N.ಮಂಜುನಾಥ್ ಅವರು ಚಾಲನೆ ನೀಡಿದರು. ನಂತರ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳು ಅಸಾಮಾನ್ಯ ಸಾಧನೆಯನ್ನ ಮಾಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ, ಶಿಕ್ಷಕರು, ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಭಾಗವಹಿಸಿದ್ದರು.
ಎಷ್ಟಿರುತ್ತೆ ಮುಷ್ಟಿ?
ನಿಮ್ಮ ಎಡಗೈ ಮುಷ್ಟಿ.
ನಿನ್ ಮುಷ್ಟಿ ಅಷ್ಟಿರುತ್ತೆ.
ಎಲ್ಲಿರುತ್ತೆ?
ಹೃದಯದ ಬಡಿತ ಎಷ್ಟು ಒಂದು ನಿಮಿಷಕ್ಕೆ?
72. 72 ಬಾರಿ.
My name is Srikanth Gowda. ನನಗೆ ಸಿಕ್ಕಿರುವುದು ಅಸ್ಥಿಪಂಜರ. ನಮ್ಮ ದೇಹದ ಇದರ ಮೂರು ವಿಧ: ಮೂಳೆ, ಕೀಲು ಮತ್ತು ನಮ್ಮ ಒಟ್ಟು ಮೂಳೆ 206. ಸಣ್ಣ ಮಕ್ಕಳಿಗೆ 305 ಮೂಳೆ ಇರುತ್ತದೆ. ಏಕೆಂದರೆ ಸಣ್ಣ ಮಕ್ಕಳು ದೊಡ್ಡ ಆಗುತ್ತಾ ಆಗುತ್ತಾ ಮೂಳೆಗಳು ಜೋಡಣೆ ಆಗುತ್ತದೆ. ನಮ್ಮ ಅತ್ಯಂತ ದೊಡ್ಡ ಮೂಳೆ ತೊಡೆ ಮೂಳೆ, ಅತ್ಯಂತ ಸಣ್ಣ ಮೂಳೆ ಕಿವಿಯಲ್ಲಿರುತ್ತೆ ಸಣ್ಣ ಮೂಳೆ. Thank you sir. Thank you sir. My name
ಕೀಲುಗಳು ಕೀಲುಗಳು ಕೈ 27 ಕೀಲುಗಳಿರುತ್ತವೆ. ಕಾಲು 27 ಕೀಲುಗಳಿರುತ್ತವೆ. ಮೊಣಕೈ 2 ಕೀಲುಗಳಿರುತ್ತವೆ.
ಏನಾಗಬೇಕು ಅಂತಿದ್ದೀರಾ ಮುಂದೆ?
ಸರ್, ನಾನು ಪೊಲೀಸ್ ಆಗ್ಬೇಕು.
ಹಾಂ, ವೆರಿ ಗುಡ್. ನೀನು? ಟ್ರೈನ್ ಓಡಿಸ್ತೀಯ ನೀನು? ಇರಲಿ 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 ಇರಲಿ. ಹಾಂ, ಏನಾಗಬೇಕು?
ಸೋಲ್ಜರ್.
Very good. ಹಾಂ, ಸೋಲ್ಜರ್.
ಹೃದಯದಲ್ಲಿ ನಾಲ್ಕು ಕೋಣೆಗಳಿವೆ. ಮೇಲಿನ ಎರಡು ಕೋಣೆಗಳನ್ನು ಹೃತ್ಕರ್ಣಗಳು ಮತ್ತು ಕೆಳಗಿನ ಎರಡು ಕೋಣೆಗಳನ್ನು ಹೃತ್ಕುಕ್ಷಿಗಳು ಎನ್ನುವರು.
ನೊಬೆಲ್ ಪ್ರೈಸ್ ಬಂದಿದೆಯಮ್ಮ? ನೊಬೆಲ್ ಪ್ರೈಸ್ ಯಾರಿಗೆ ಬಂದಿದೆ? C.V. Raman, ಇನ್ನೊಬ್ರು ಚಂದ್ರಶೇಖರ್. ಕೆಲವು ವಿಜ್ಞಾನಿಗಳ ಹೆಸರು ಹೇಳಮ್ಮ ನೋಡೋಣ. CV Raman ಆಯಿತು. ನ್ಯೂಟನ್ ಕೇಳಿದೆಯಾ? ಇಲ್ಲ. ಥಾಮಸ್ ಆಲ್ವಾ ಎಡಿಸನ್ ಏನು ಕಂಡಿಡಿದಮ್ಮ ಅವನು? ಬಲ್ಬ್. ಹೌದು, ಗುಡ್, ಚೆನ್ನಾಗಿ ಓದಿ. ಹಾಂ, ಗೊತ್ತಾಯ್ತಾ? ಪಂಜರದ ಗಿಳಿಗಳಾಗಬಾರ್ದು, ಹಾರುವ ಪಕ್ಷಿಗಳಾಗಬೇಕು. ಓಕೆ, ಗೊತ್ತಾಯ್ತಾ? ಗಿಳಿ ಏನು ಮಾಡುತ್ತೆ? ನಾವು ಹೇಳಿದ್ನೇ ಹೇಳುತ್ತೆ. ನಾವೇನು ಹೌದಾ ಅಂದರೆ ಅದು ಹೌದಾ ಅನ್ನತ್ತೆ, ಇಲ್ಲ ಅಂದರೆ ಇದೆ ಅನ್ನತ್ತೆ ಅಲ್ವಾ? ಸೊ ನಿಮ್ಮ ಸ್ವಂತ ಶಕ್ತಿ ಬೇಕು ಅಂದರೆ ಈಗ ನೀವು ಗೊತ್ತಾಯ್ತಾ? ಹಾಂ, ಪಂಜರದ ಗಿಳಿಗಳಾಗಬಾರದು, ಹಾರುವ ಗಿಳಿಗಳ ಪಕ್ಷಿಗಳಾಗಬೇಕು.
ಗಿಳಿಗಳಾಗಬೇಕು.
ಏನಪ್ಪ? ಕ್ವಶನ್ ಕೇಳಬೇಕು ಯಾವಾಗಲೂ ಅಷ್ಟೇ. ಮಕ್ಕಳು ನಿಮ್ಮ ಶಿಕ್ಷಕರಿಗೆ ಪ್ರಶ್ನೆ ಕೇಳೋದು ಕಲಿಬೇಕು, ನೀವು ಹೆದರ್ಕೋಬಾರ್ದು, ಗೊತ್ತಾಯ್ತಾ? ಸೊ ಈಗ ಮೋಡ ಯಾಕೆ ನೀಲಿ ಇದೆ ಅಲ್ವಾ? ಭೂಮಿ ಆದರೂ ಸುತ್ತುತ್ತೆ. ಆಯಿತು.
ಪೆರಿಸ್ಕೋಪ್. ಸರಿ,
ಏನು ನೋಡ್ಬೇಕಾ?
ಸರ್,
ಹ್ಞೂ
ಸರಿ, ಪೆನ್ ಕಾಣಿಸ್ತಿದ್ಯಾ?
ಹ್ಞೂ
ಸರ್, ಪೆನ್ ಕಾಣಿಸ್ತಿದ್ಯಾ? ಸರ್, ಕಣ್ಣ ಹತ್ರ ಇಟ್ಕೊಳ್ಳಿ. ಸರ್, ಪೆನ್ ಕಾಣಿಸ್ತಿದ್ಯಾ? ಸರ್, ಇಲ್ಲ.
ಕಾಣಿಸ್ತಾ ಇಲ್ವಲ್ಲಪ್ಪ?
ಸರ್, ಇವಾಗ
ಈಗ ಕಾಣಿಸ್ತಾ ಇದೆ.
ಸರ್, ಇವಾಗ ಇದನ್ನ ಈ ತರ ಲೈನ್ ಹಾಕಿ.
ಜೋರಾಗಿ ಹೇಳು.
ಹ್ಞೂ
ಹಿಂಗೆ ಲೈನ್.
ಹ್ಞೂ ಎಲ್ಲಿ?
ಇಲ್ಲಿ ಚುಕ್ಕಿ ಇಕ್ಕಿರೋದು ನಿಂಗೆ.
ಸ್ಟ್ರೈಟಾ?
ಟ್ರಯಾಂಗಲ್ ಹಾಕಿ
ಹ್ಞೂ
ಇಲ್ಲಿ ನಾವು ಹಿಂಗೆ ಹಾಕಿದೀವೆಲ್ಲ, ಹಿಂಗೆ ಕೂಡಿಸ್ಬೇಕು ಹಿಂಗೆ.
ಹ್ಞೂ ಆಯಿತು. ಹಾಂ
ಇವಾಗ ಕನ್ನಡಿ ನೋಡ್ಕೊಂಡು ಮಾಡಿ.
ಹಾಂ,
ಇದನ್ನ ಈ ತರ ಹಿಂಗೆ ಹಾಕಿ ಕನ್ನಡಿ ನೋಡಿ.
ಸರ್, ಒಂದು ಹಾಕಿ ಸರ್. ಕನ್ನಡಿ ಫಿಗರ್ ನೋಡಿ ಸರ್. ಇಲ್ಲ ಹಾಕಿ. ಕನ್ನಡಿ ಚಿತ್ರ ನೋಡ್ಕೊಂಡು ಹಾಕಿ.
ಇಲ್ಲ ಹಾಕ್ಬೇಕಾ?
ಚುಕ್ಕಿ ಎಲ್ಲಿಟ್ಟಿದ್ಯಪ್ಪ?
ಇಲ್ಲಿಗೆ.
ಹಾ.
ನಿಮ್ಮ ದರ್ಪಣ ಸರ್ ಇದು. ಸರ್ ಇಲ್ಲಿ ಸರ್ ಇದು ಚಿಕ್ಕದಾಗಿ ಕಾಣಿಸುತ್ತೆ ಸರ್, ದೊಡ್ಡದಾಗಿ ಕಾಣಿಸುತ್ತೆ.
ಎಲ್ಲಿ ಇನ್ನೂ ಇಡ್ಬೇಕು, ಕೆಳಗಡೆ ಇಡ್ಬೇಕು ನೀನು. ಚಿಕ್ಕದಾಗಿ ಕಾಣುತ್ತೆ.
ಸರ್ ಇದು ಸರ್ ಚಿಕ್ಕದಾಗಿ ಕಾಣಿಸುತ್ತೆ, ದೊಡ್ಡದಾಗಿ ಕಾಣಿಸುತ್ತೆ.
ಇದು ದೊಡ್ಡದಾಗಿ ಕಾಣುತ್ತೆ. I specialist ಆಗ್ತೀಯಾ? ಹಾಂ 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 ಏನಾಗಬೇಕು ಅಂದ್ಕೊಂಡಿದ್ಯಾ?
Sir doctor.
Very good. ನಿಮ್ಮದೇ ನಮ್ಮ ಮ್ಯಾಥಮೆಟಿಕ್ಸಾ?
ಸರ್ ನಮಸ್ತೆ ಸರ್.
ನಮಸ್ತೆ.
ನನ್ನ ಹೆಸರು ತನುಶ್ರೀ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು PMC GHPS Tirumale. ನನಗೆ ಸಿಕ್ಕಿರುವ ವಿಷಯ ಬಹು ಪ್ರತಿಬಿಂಬಗಳು. ಸರ್ ಇಲ್ಲಿ 180 ಡಿಗ್ರಿಗೆ ಎರಡು ಇಟ್ಟಿದ್ದೀವಿ. ಸರ್ ಇಲ್ಲಿ ಒಂದು ಗೊಂಬೆ ಇಟ್ಟಿದ್ದೀವಲ್ಲ ಸರ್, ಇಲ್ಲಿಂದ 150ಕ್ಕೆ ಬಂದ್ರೆ ಸರ್ ಬಿಂಬ ಎಷ್ಟು ಕಾಣಿಸ್ತಿದೆ ಕನ್ನಡಿ?
ಅರ್ಧ.
ಸರ್ 120ಕ್ಕೆ ಬಂದ್ರೆ ಸರ್ ಈಗ?
ಇವಾಗ ಇನ್ನು ಸಣ್ಣ ಚಿಕ್ಕದಾಗಿ ಕಾಣುತ್ತೆ.
ಸರ್ 110ಕ್ಕೆ ಬಂದ್ರೆ ಸರ್ ಈಗ?
ಈಗಲೂ ಅಷ್ಟೇ.
ಸರ್ ಮತ್ತೆ 20ಕ್ಕೆ ಬಂದ್ರೆ ಸರ್ ಈಗ?
ಓಕೆ, ಅಷ್ಟೇ.
ಕೋನದ ಸಂಖ್ಯೆ ಕಡಿಮೆ ಆದಂಗೆ ಪ್ರತಿಬಿಂಬಗಳ ಸಂಖ್ಯೆ ಜಾಸ್ತಿ.
ಸರ್ ಈಗ
ಓಕೆ, ಎರಡು ಕಡೆ
ಎರಡು ದರ್ಪಣಗಳ ನಡುವೆ ಕೋನ ಹೆಚ್ಚಾಗುತ್ತದೆ. ಪ್ರತಿಬಿಂಬ ಜಾಸ್ತಿ ಆದಾಗ್ಲೂ ಪ್ರತಿಬಿಂಬ ಜಾಸ್ತಿ, ಕೋನ ಕಡಿಮೆ ಆದಂತೆ ಪ್ರತಿಬಿಂಬ ಕಡಿಮೆ ಕಾಣುತ್ತದೆ. Thank you sir.
Okay, ಏನಮ್ಮ?
ನನ್ನ ಹೆಸರು ಶ್ವೇತಾ ಜೆ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು PMC GHPS Tirumale. ನಾನು ಮಾಡುತ್ತಿರೋದು ಪಾರದರ್ಶಕ, ಅಪಾರದರ್ಶಕ, ಅರೆ ಪಾರದರ್ಶಕ. ಸರ್ ಅದೊಂದು ತಿರುಗಿಸಿ.
ಆಯ್ತು, good. Don't want to disappoint them. Good afternoon, please sit down. ಇವಾಗ ಇವರೆಲ್ಲ ಫಸ್ಟ್ ಸ್ಟ್ಯಾಂಡರ್ಡಾ? LKG, PM Shri. Okay, ಇವರಿಗೆಲ್ಲ ಊಟ ಇಲ್ಲ, ತಿಂಡಿ ಇಲ್ಲ ಇರುತ್ತಾ ಊಟ?
ಸರ್ ತಿಂಡಿ ತಿನ್ಕೊ ಬರ್ತಾರೆ, ಊಟದ ವ್ಯವಸ್ಥೆ ಇದೆ.
ಓಕೆ ಓಕೆ.
ಹಾಂ ಸರ್,
ಬನ್ನಿ ಬನ್ನಿ. ಎಲ್ಲ ಶಾರ್ಪ್ ಆಗಿದ್ದಾರೆ ಹುಡುಗರು. ಗುಡ್.
ಹ್ಞೂ ಸರ್, ಶಾರ್ಪ್ ಆಗಿದ್ದಾರೆ.
So credit goes to teachers.
Thank you sir.
ಸರ್ಕಾರಿ ಶಾಲೆಗೆ ಭೇಟಿ ಕೊಟ್ಟಿರ್ತಕ್ಕಂಥ ಪ್ರಥಮ ಸಂಸದರು ಸರ್.
ಹೌದಾ?
ಕೆಂಪೇಗೌಡ ನಾಡಿಗೆ ಸ್ವಾಗತ ಸರ್.
ಇಲ್ಲ, ಯಾವಾಗಲೂ ಸರ್ಕಾರಿ ಶಾಲೆಯಲ್ಲಿ ಓದತಕ್ಕಂಥ ಮಕ್ಕಳಿಗೆ ಸಾಮಾನ್ಯ ಜ್ಞಾನ ಜಾಸ್ತಿ ಇರುತ್ತೆ.
ಹೌದು ಸರ್.
ಆಮೇಲೆ ಇವರೆಲ್ಲ ಏನಾಗುತ್ತೆ ಅಂದರೆ ಪರಿಸರದ ಜೊತೆ ಬೆಳೀತಾರೆ, ಸಾಮಾನ್ಯ ಜನರ ಜೊತೆ ಬೆಳೀತಾರೆ. ಆಮೇಲೆ ಇವರೆಲ್ಲ ಏನಾಗುತ್ತೆ, ಬೋನಲ್ಲಿ ಇರಲ್ಲ. ದೊಡ್ಡ ದೊಡ್ಡ ಕಾರ್ಪೊರೇಟ್ ಶಾಲೆಗಳಲ್ಲಿ ಓದತಕ್ಕಂಥ ಮಕ್ಕಳು ಬೋನಿನಲ್ಲಿ ಅಂದರೆ ಪಂಜರದ ಗಿಳಿ ಅಂತ ಹೇಳಿದ್ನಲ್ಲ, ಸೊ ಅವ್ರಿಗೆ ಅಷ್ಟೇ, ಅವರು ಪಠ್ಯಪುಸ್ತಕಕ್ಕೆ ಮಾತ್ರ ಸೀಮಿತ ಆಗಿರುತ್ತೆ.
ಹೌದು ಸರ್. ಚೌಕ ನಾಲ್ಕು ಗೋಡೆ ಮಧ್ಯ. ಹೌದು ಸರ್.
ಬಟ್ ಇವ್ರಿಗೆ ಈಗ ನಾವೆಲ್ಲ 7ನೇ ಕ್ಲಾಸ್ ತನಕ ಸರ್ಕಾರಿ ಶಾಲೆನೇ ಓದಿದ್ದು, ಅದು ಕನ್ನಡ ಮೀಡಿಯಮ್ಮೇ ಓದಿದ್ದು. ಆಮೇಲೆ ಹೈಸ್ಕೂಲಲ್ಲಿ ಇಂಗ್ಲೀಷ್. ಅದಕ್ಕೋಸ್ಕರ ನಾವು ಯಾವ ಮೀಡಿಯಮ್ಮು ಯಾವ ಭಾಷೆನಲ್ಲಿ ಓದ್ತೀವಿ ಅನ್ನೋದು ಮುಖ್ಯ ಅಲ್ಲ, ಹೇಗೆ ಓದ್ತೀವಿ ಅನ್ನೋದು ಮುಖ್ಯ. ಅಂದರೆ ಬಹಳ ಮುಖ್ಯವಾದದ್ದು ಇವ್ರಿಗೇನಾಗುತ್ತೆ ಅಂದರೆ ಈ ಸ್ಟೇಜ್ ಫಿಯರ್ ಇರಲ್ಲ.
ಹೌದು ಸರ್.
ಹಳ್ಳಿಯಿಂದ ಓದಿದ ಈ ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳಿಗೆ ಸ್ಟೇಜ್ ಫಿಯರ್ ಇರಲ್ಲ. ಆಮೇಲೆ ಜಾಸ್ತಿ ಈಗ ದೊಡ್ಡ ದೊಡ್ಡ ಸಿಟಿಲಿ ಏನಾಗುತ್ತೆ, ಅವರು ಬಸ್ಸಲ್ಲೇ ಕಾಲ ಕಳೀತಾರೆ. ಬೆಂಗಳೂರು, ಮೈಸೂರು ಅಥವಾ ಬೆಂಗಳೂರು ಯಾವುದು ನಿಮ್ಮ ಡೆಲ್ಲಿ, ಚೆನ್ನೈ ಅಥವಾ ಕಲ್ಕತ್ತಾ, 1 ಗಂಟೆ 1.5 ಗಂಟೆ ಪ್ರಯಾಣ ಮಾಡಿ ಬಸ್ ಜರ್ನಿನಲ್ಲೇ ಬಸ್ ಒಳಗಡೆನೆ ಪ್ರಾಣಿಗಳ ರೀತಿ ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾರೆ. ಅದರಲ್ಲಿ ಆಮೇಲೆ ಇನ್ನೊಂದು ಅಡ್ವಾಂಟೇಜು ಸರ್ಕಾರಿ ಶಾಲೆಗಳಲ್ಲಿ ಅಂದರೆ ಮೊಬೈಲ್ ಫೋನ್ ಹಾವಳಿ ಇರಲ್ಲ.
ಹೌದು ಸರ್.
ಈ ಖಾಸಗಿ ಶಾಲೆಗಳಲ್ಲಿ ಅಯ್ಯೋ ಮಕ್ಕಳು ಅವರು ಗಂಡ ಹೆಂಡತಿ ಕೆಲಸ ಮಾಡ್ತಾ ಇರ್ತಾರೆ, ಮಕ್ಕಳು ಸುಮ್ಮನೆ ಇರಿಸ್ಬೇಕು, ಅವ್ರ ಕೈಗೆ ಮೊಬೈಲ್ ಕೊಟ್ಟು ಕೂರಿಸ್ಬಿಡ್ತಾರೆ. ಸೊ ಆ ಅಡ್ವಾಂಟೇಜು ಇಲ್ಲಿರುತ್ತೆ.
ಇಲ್ಲಿ ಹೌದು ಸರ್.
ಆಮೇಲೆ ಎಷ್ಟೋ ಕಡೆ ಅಸಾಮಾನ್ಯ ಸಾಧನೆ ಮಾಡಿದವರು ಈ ಸರ್ಕಾರಿ ಶಾಲೆಯಿಂದಲೇ ಬಂದಿರೋ, ಅಸಾಮಾನ್ಯ ಸಾಧನೆ ಮಾಡಿದವರು ಸಾಮಾನ್ಯ ಸ್ಕೂಲಿಂದ ಬಂದಿರ್ತಾರೆ.
ಹೌದು ಸರ್.
ಸರ್, ಬೇರೆ ಊರಿಂದ ಎಲ್ಲ ಆಟೋದಲ್ಲಿ ಸಹ ಕಳಿಸ್ತಿದ್ದಾರೆ ಸರ್.
ಒಳ್ಳೇದು ಒಳ್ಳೇದು ಮಾಡಿ.
ಸರ್, ಕ್ಲಾಪ್ಸ್ ಹಾಕಿ ಜೋರಾಗಿ.
ಸೊ ಮ್ಯಾಗ್ನೆಟ್, ನೀವು ಪುಸ್ತಕಕ್ಕೆ ಮ್ಯಾಗ್ನೆಟ್ ಆಗಬೇಕು. ಓಕೆ, ಹಾಂ, ಆಯ್ತಾ?
Good afternoon sir.
Good afternoon. Good.
Good afternoon sir.
ಸರಳ ವಿದ್ಯುತ್, ಸೌರಶಕ್ತಿ, ಸೋಲಾರ್.
ಸರ್, ಇದು ಚಾರ್ಜಿಂಗ್ ಆಗುತ್ತೆ ಸರ್.
ಈಗ ಮನೆ ಮೇಲೆ
ಜೋರಾಗಿ ಹೇಳು.
ಸರ್
ಗೊತ್ತಾಯ್ತು ಗೊತ್ತಾಯ್ತು. ಇದು ಸೋಲಾರ್. ಸೊ ಇನ್ನು ಬೇರೆ ಬೇರೆ ಯಾವ್ಯಾವ್ದ್ರಿಂದ ಇದು ಎನರ್ಜಿ ಕರೆಂಟ್ನ ಉತ್ಪತ್ತಿ ಮಾಡ್ಬೋದು? ಒಂದು ಸೋಲಾರು ಲೈಟು, ಇನ್ನೊಂದು
ಕಾಯಿಸುವುದು
ಗಾಳಿ, ವಿಂಡ್ ಮಿಲ್,
ಸರ್. ಆಮೇಲೆ ಪವನ ಶಕ್ತಿ
ಆಮೇಲೆ ಅಫ್ಕೋರ್ಸ್ ನೀರು. ಒಂದು ನೀರು, ಗಾಳಿ ಮತ್ತು ಸನ್. ಓಕೆ, ಸಸ್ಯದ ಭಾಗಗಳು. ಯಾಕಮ್ಮ ಇದು ಗ್ರೀನ್ ಆಗಿದೆ?
ಸರ್. ಅದು
ಏನಕ್ಕೆ ಹಸಿರಾಗಿದೆ?
ಏನಿದೆ ಅದ್ರಲ್ಲಿ ಹೇಳು.
ಸರ್, ಇದರಲ್ಲಿ ಇದು ನೀರು ಮುದ್ದಿಗೆ ನೀರು ಹಾಕ್ಬೇಕು ಸರ್.
ಅಲ್ಲ, ಅದು ಸರಿ, ಏನಕ್ಕೆ ಹಸಿರಾಗಿದೆ?
ಇರೋದಕ್ಕೆ ಏನ್ ಕಾರಣ ಹೇಳು.
ಹಸಿರು ಆಗಿದೆ ಸಿ
ಸಿ.
ಪತ್ರ ಹರಿತು.
ಭದ್ರಾ ಹರಿತು.
ಓಕೆ, ಒಳ್ಳೆ. ಏನು ಟೊಮೆಟೊ ಹಣ್ಣು ತೋರ್ಸಕ್ಕ ತಿನ್ನೋದಕ್ಕ?
ತೋರ್ಸಕ್ಕೆ sir.
ಅದು okay, fine.
Good afternoon sir.
ಏನಮ್ಮ, which is the nearest planet? ಯಾವುದು ನಮ್ಗೆ ಹತ್ರ ಇರೋದು?
ಗ್ರಹ ಯಾವುದು ಹತ್ರ ಇರೋದು?
ಸರ್, ಸೂರ್ಯನ ಅದು ನಮ್ಗೆ ಹತ್ರ ಇರೋದು.
ಯಾವುದಪ್ಪ?
ಸೂರ್ಯನ ಹತ್ರ ಇರೋದು ನಮ್ಗೆ ಹತ್ರ.
ಅಲ್ಲ, ನಮಗೆ ಭೂಮಿಗೆ ಹೇಳಿ ಪರವಾಗಿಲ್ಲ.
ಗ್ರಹಗಳಲ್ಲಿ ಯಾವ್ದು ಹತ್ರ ಇದೆ? ಬುಧ ಗ್ರಹ ಸೂರ್ಯನಿಗೆ ಹತ್ರ ಇದೆ.
ಬುಧ ಗ್ರಹ ಸೂರ್ಯನ ಹತ್ರ ಇದೆ ಸರ್. ಶುಕ್ರ ಗ್ರಹ ನಮ್ಗೆ ಹತ್ರ ಇದೆ ಸರ್.
ಓಕೆ.
ನಮ್ಮ
ಇಂಡಿಯಾ ಎಲ್ಲಿದೆಮ್ಮ ಇದರಲ್ಲಿ?
ಸಮುದ್ರದಲ್ಲಿ.
ಕರೆಕ್ಟ್, ಓಕೆ. ಜೀರ್ಣಾಂಗ. ಎಲ್ಲವೂ ನನ್ನ. ಓಕೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.